ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಧು. Welcome to the channel. ನಾನು ಇವತ್ತು vijaynagar TTMC bus stop ಅಲ್ಲಿ ಇರ್ತಕ್ಕಂಥ ರಿಲಯನ್ಸ್ ಡಿಜಿಟಲ್ ಸ್ಟೋರ್ಗೆ ಬಂದಿದ್ದೀನಿ. ಏನಂದ್ರೆ ಇಲ್ಲಿ ಅಪ್ ಟು 70% ವರೆಗೂ ಕೂಡ ಎಲೆಕ್ಟ್ರಾನಿಕ್ಸ್ ಮೇಲೆ ಡಿಸ್ಕೌಂಟ್ಸ್ ಆಫರ್ ನಡೀತಾ ಇದೆ. ಅಂದ್ರೆ ಕ್ಲಿಯರೆನ್ಸ್ ಸೇಲ್ ಆಫರ್ ನಡೀತಾ ಇದೆ. ಅಂದ್ರೆ ಲೈಕ್ ಫ್ರಿಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ವಾಟರ್ ಪ್ಯೂರಿಫೈರ್ ಆಗಿರ್ಬೋದು, ಗೀಸರ್ ಆಗಿರ್ಬೋದು. ಸೊ ರಿಲಯನ್ಸ್ ಡಿಜಿಟಲ್ ಸಿಗ್ತಕ್ಕಂಥ ಟಿವಿ, ಲ್ಯಾಪ್ಟಾಪ್, ಮೊಬೈಲ್, ಸುಮಾರು ಎಲೆಕ್ಟ್ರಾನಿಕ್ಸ್ ಮೇಲೆ 70% ವರೆಗೂ ಕೂಡ ಡಿಸ್ಕೌಂಟ್ಸ್ ಆಫರ್ ನಡೀತಾ ಇದೆ. ಅದನ್ನೆಲ್ಲ ಆಫರ್ ಇದೆ ಅಂತ ಬನ್ನಿ ತಿಳಿಸ್ಕೊಡ್ತೀನಿ.
ನಮ್ಮಲ್ಲಿ ವಾಷಿಂಗ್ ಮಿಷಿನ್ ಸಹ ಬೆಸ್ಟ್ ಡಿಸ್ಕೌಂಟ್ ರನ್ನಿಂಗ್ ಇದೆ. ಕ್ಲಿಯರೆನ್ಸ್ ಅಲ್ಲಿ ಬೆಸ್ಟ್ ಪ್ರೈಸ್ ಕೂಡ ಆಪರೇಟ್ ಮಾಡ್ತಾ ಇದೀವಿ. ಇಲ್ಲಿ ಎಕ್ಸಾಂಪಲ್ ನೋಡ್ತಾ ಇರ್ಬೋದು ನೀವು, LG front load washing machine just 28,370 ರುಪೀಸ್ಗೆ starting price running.
Clearance sale ಅಂತ ಬಂದಾಗ ಫ್ರಿಜ್ ಮೇಲೂ ಕೂಡ ಆಫರ್ ನಡೀತಾ ಇದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು, ಇಲ್ಲಿ ಡಬಲ್ ಡೋರ್ ರೆಫ್ರಿಜರೇಟರ್. ಸೊ ಇಲ್ಲಿ 19,771 ರೂಪಾಯಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಬಿಗ್ಗರ್ ಸ್ಟೋರೇಜ್ ಇರ್ತಕ್ಕಂಥ ಫ್ರಿಜ್ ಕೂಡ 19,000. ಅಂದ್ರೆ ಸಿಂಗಲ್ ಡೋರ್ ಪ್ರೈಸ್ಗೆ ಡಬಲ್ ಡೋರ್ ಫ್ರಿಜ್ ಸಿಗ್ತಾ ಇದೆ. ಇನ್ನು ಸಿಂಗಲ್ ಡೋರ್ ಪ್ರೈಸ್ ಎಲ್ಲ ನೋಡ್ತೀರಾ ಅಂದ್ರೆ 12,000, 13,000 ಪ್ರೈಸ್ಗೆ ಸಿಗ್ತಾ ಇರುತ್ತೆ. ಇನ್ನು double door side by side ಎಲ್ಲ ಬಂದ್ಬಿಟ್ಟು 50,000ಕ್ಕೆ ಕ್ಲಿಯರೆನ್ಸ್ ಸೇಲ್ ಅಲ್ಲಿ ಆಫರ್ ಸಿಗ್ತಾ ಇದೆ.
ಪಾರ್ಟಿ ಸ್ಪೀಕರ್ ಕೂಡ ಬೆಸ್ಟ್ ಆಫರ್ಸ್ ರನ್ನಿಂಗ್ ಇದೆ. ನೀವು ನೋಡ್ತಾ ಇರ್ಬೋದು, JBL speaker clearance ಅಲ್ಲಿ ಬೆಸ್ಟ್ ಪ್ರೈಸ್ ಕೂಡ ಆಪರೇಟ್ ಮಾಡ್ತಾ ಇದೀವಿ. ನಮ್ಮಲ್ಲಿ LG, Samsung different models ಕೂಡ ನೀವು ನೋಡ್ತಾ ಇದ್ದೀರಾ. ಈ ಮಾಡಲ್ಸ್ ಅಲ್ಲೂ ಕೂಡ ಬೆಸ್ಟ್ ಡಿಸ್ಕೌಂಟ್ ಕೂಡ ಕ್ಲಿಯರೆನ್ಸ್ ಸೇಲ್ ರನ್ನಿಂಗ್ ಅಲ್ಲಿ ಇದೆ. ನೀವು ನೋಡ್ತಾ ಇರೋಂಥ ಮಾಡೆಲ್ ಬಂದು 75 ಇಂಚಸ್ ಅಲ್ಲಿ ಗೂಗಲ್ ಟಿವಿ ಬರುತ್ತೆ. 4K TV the best TV ಅಂತಾನೆ ಹೇಳ್ಬೋದು. ಈ ಮಾಡೆಲ್ ಕೂಡ ನಿಮಗೆ ಅಪ್ ಟು 70% ಗಂಟ ಡಿಸ್ಕೌಂಟ್ ಕೂಡ ಅವೈಲೇಬಲ್ ಇದೆ. ಇದು 75 ಇಂಚಸ್ ಮಾತ್ರ ಅಂತಲ್ಲ, 55, 65, 43, 32 ಎಲ್ಲಾ ತರ ಸೆಗ್ಮೆಂಟ್ ಅಲ್ಲೂ ಕೂಡ ನಿಮಗೆ ಅಪ್ ಟು 70% ಕ್ಲಿಯರೆನ್ಸ್ ಅಲ್ಲಿ ಕೂಡ ಬೆಸ್ಟ್ ಪ್ರೈಸ್ ನಾವು ಮಾಡ್ಕೊಡ್ತಾ ಇದ್ದೀವಿ.
ನೋಡ್ಬೋದು ನೀವು, ಏರ್ ಪ್ಯೂರಿಫೈರ್ ಹಾವೆಲ್ಸ್ ಬ್ರ್ಯಾಂಡ್ ಅಲ್ಲಿ ಆಗಿರ್ಬೋದು, ಉಷಾ ಬ್ರ್ಯಾಂಡ್ ಅಲ್ಲಿ ಆಗಿರ್ಬೋದು, 4,000, 5,000ಕ್ಕೆಲ್ಲ ಈ ಒಂದು ಸಿಗ್ತಾ ಇದೆ. ಅದೇ ರೀತಿ ನೋಡ್ಬೋದು, ಇಲ್ಲಿ ವಾಟರ್ ಪ್ಯೂರಿಫೈರ್ ಕೂಡ ಇದೆ. ಅದೇ ರೀತಿ ಸೊ ಮೈಕ್ರೋವೇನ್, ಕನ್ವೆಕ್ಷನ್ ಮೈಕ್ರೋವೇನ್ ಅಂದ್ರೆ ನೀವು ಈಟಿಂಗ್, ಕುಕಿಂಗ್, ಬೇಕಿಂಗ್ ಎಲ್ಲ ಮಾಡ್ಬೋದು ಈ ಒಂದು ಮೈಕ್ರೋವೇನ್ಗಳಲ್ಲಿ. ಸೊ ಅದೇ ರೀತಿ ನೋಡ್ಬೋದು, ಮಿಕ್ಸರ್ ಗ್ರೈಂಡರ್ ಕೂಡ ಇದೆ, ಎಲ್ಲ ಕ್ಲಿಯರೆನ್ಸ್ ಎಲ್ಲ. ಅದೇ ರೀತಿ ನೆಕ್ಸ್ಟ್ ವಾಟರ್ ಪ್ಯೂರಿಫೈರ್, ಅದೇ ತರ ಗ್ಯಾಸ್ ಸ್ಟವ್ ನೋಡ್ತೀರಾ ಅಂದ್ರೆ ಗ್ಯಾಸ್ ಸ್ಟವ್ ಕೂಡ ಇದೆ. ನೆಕ್ಸ್ಟ್ ಫಿಲಿಪ್ಸ್ ಅವರ ಏರ್ ಪ್ಯೂರಿಫೈರ್ ಕೂಡ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ನಂತರ ಲ್ಯಾಪ್ಟಾಪ್ಸ್ ಕೂಡ ಇದೆ. ಸೊ ಅದರಲ್ಲಿ ಕೆಲವೊಂದು ಬಾಕ್ಸ್ ಯೂನಿಟ್ಗೂ ಕೂಡ ಡಿಸ್ಕೌಂಟ್ ಆಫರ್ ಕೊಟ್ಟಿದ್ದಾರೆ. ಅದೇ ರೀತಿ ಡಿಸ್ಪ್ಲೇ ಯೂನಿಟ್ ಕೂಡ ಇದೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಡೆಲ್ ಆಗಿರ್ಬೋದು, ಲೆನೋವೋ ಆಗಿರ್ಬೋದು, HP ಆಗಿರ್ಬೋದು, ಸುಮಾರು ಬ್ರಾಂಡ್ಸ್ ಕೂಡ ಇದೆ. ಎಲ್ಲದೂ ಕೂಡ ಅಪ್ ಟು 70% ವರೆಗೂ ಕೂಡ ಡಿಸ್ಕೌಂಟ್ಸ್ ಆಫರ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ನೆಕ್ಸ್ಟ್ ಅಂತ ಬಂದಾಗ ಇಲ್ಲಿ ನೋಡ್ಬೋದು, ಏರ್ ಪ್ಯೂರಿಫೈರ್ ಕೂಡ ಇದೆ, ವಾಟರ್ ಪ್ಯೂರಿಫೈರ್ ಕೂಡ ಇದೆ. ಸೊ ಮತ್ತೆ ಇಲ್ಲಿ ಬೇಸಿಗೆ ಕಾಲದಲ್ಲಿ ತುಂಬಾನೇ ಅವಶ್ಯಕತೆ ಇರತಕ್ಕಂಥ ಏರ್ ಕೂಲರ್ ಕೂಡ ಇದೆ. ನೀವು ಕೂಲರ್ ಎಲ್ಲ ತಗೊಳ್ತೀರಂದ್ರೆ ಕ್ಲಿಯರೆನ್ಸ್ ಅಲ್ಲಿ 4,000, 5,000ದ ಬಜೆಟ್ ಅಲ್ಲೇ ಈ ಒಂದು ಏರ್ ಕೂಲರ್ಗಳು ನಿಮಗೆ ಸಿಗುತ್ತೆ.